ಹಾಯ್ ಫ್ರೆಂಡ್ಸ್, ನಾವು ಇವತ್ತು ಶೇಂಗಾ ಮತ್ತು ಅಗಸೆ ಬೀಜದ ಚಟ್ನಿ ಪುಡಿ ಮಾಡೋಣ ಬನ್ನಿ. ನೋಡೋಣ ಇದು ಹೇಗೆ ಮಾಡೋಣ ಅಂತ. ಇದಕ್ಕೆ ಬೇಕಾಗುವ ಸಾಮಗ್ರಿಗಳು: ಬ್ಯಾಡಗಿ ಮತ್ತು ಗುಂಟೂರು ಮೆಣಸು ತಗೊಳ್ಳೋಣ, ಬೆಳ್ಳುಳ್ಳಿ, ಕರಿಬೇವು ಸೊಪ್ಪು, 1 ಬೌಲ್ ಶೇಂಗಾ, 1 ಬೌಲ್ ಅಗಸೆ ಬೀಜ, 1 ಬೌಲ್ ಕಡಲೆಬೇಳೆನ ತಗೊಳ್ಳೋಣ. ನಾವು ಇಲ್ಲಿ ಶೇಂಗಾನ ಹುರ್ಕೊಳ್ಳೋಣ ಸ್ವಲ್ಪ. ಇದನ್ನು ನಾವು ಸಣ್ಣ ಉರಿಯಲ್ಲಿ ಹುರ್ಕೊಳ್ಬೇಕು ಚೆನ್ನಾಗಿ. ಈಗ ನಾವು ಶೇಂಗದ ಜೊತೆ ಕಡಲೆಬೇಳೆನೂ ಹುರ್ಕೊಳ್ಳೋಣ. ಚೆನ್ನಾಗಿ ಹುರ್ಕೊಳ್ಳಿ ಈ ಥರ ನೋಡಿ. ಆಮೇಲೆ ಇದನ್ನ ಒಂದು ಪಾತ್ರೆಗೆ ನಾವು ಹಾಕ್ಕೊಳ್ಳೋಣ. ಅದಾದಮೇಲೆ ಈಗ ನಾವು ಕರಿಬೇವು ಸೊಪ್ಪು ಮತ್ತು ಮೆಣಸನ್ನು ಹುರ್ಕೊಳ್ಳೋಣ. ಮೆಣಸನ್ನ ನೀವು ಕಟ್ ಮಾಡಿ ಹಾಕಿ ಸ್ವಲ್ಪ ನೋಡಿ, ಈ ಥರ ಹುರ್ಕೊಂಡ್ಬಿಡೋಣ. ಇಲ್ಲಿ ನೋಡಿ, ಈ ಥರ ಆಗಬೇಕು ಸ್ವಲ್ಪ. ಆಮೇಲೆ ಇದನ್ನು ನಾವು ಅದಕ್ಕೆ ಸೇರಿಸ್ಕೊಳ್ಳೋಣ. ಇದನ್ನು ಸ್ವಲ್ಪ ನೀವು ತಣ್ಣಗಾಗಕ್ಕೆ. ಈಗ ನಾವು ಅಗಸೆ ಬೀಜನ ಹಾಕ್ಕೊಳ್ಳೋಣ ಒಂದು ಬೌಲು. ಇದನ್ನ ಚೆನ್ನಾಗಿ ಹುರ್ಕೊಳ್ಳಿ. ಇದು ಚಟಪಟ ಚಟಪಟ ಅಂತ ಅನ್ನಬೇಕು ನೋಡಿ ಈ ಥರ. ನೀವು ಇದನ್ನ ಬಂದ್ ಮಾಡ್ಕೊಳ್ಬೋದು. ಈಗ ಇದನ್ನು ಸಹ ನಾವು ಸೇರಿಸ್ಕೊಳ್ಳೋಣ. ಇದನ್ನ ಸ್ವಲ್ಪ ಹೊತ್ತು ತಣ್ಣಗಾಗ್ಬಿಡೋಣ. ಆಮೇಲೆ ನಾವು ಇಲ್ಲಿ ಬೆಳ್ಳುಳ್ಳಿನ ಹಾಕ್ಕೊಳ್ಳೋಣ. ಹಾಗೆ ಹಾಕ್ಕೊಂಡ್ಬಿಡಿ, ಕಟ್ ಮಾಡಬೇಕು ಅಂತ ಇಲ್ಲ. ಯಾಕೆ ಅಂದರೆ ನಾವು ಇದನ್ನ ಬೀಸ್ಕೊಳ್ತೀವಿ ಅದಕ್ಕೆ. ನೋಡಿ, ಈ ಥರ ಮಿಕ್ಸ್ ಮಾಡಿಕೊಂಡು ಜಾರಿಗೆ ಹಾಕ್ಕೊಂಡು ಬೀಸ್ಕೊಂಡ್ಬಿಡಿ. ನೋಡಿ, ಎಲ್ಲದು ಹಿಂಗೆ ಹಾಕ್ಕೊಂಡು ಬೀಸ್ಕೊಳ್ಳಿ. ನೋಡಿ, ಸ್ವಲ್ಪ ಹೊತ್ತು ಬೀಸ್ಕೊಂಡು ಹೀಗಾಗಿದೆ. ಇದನ್ನ ನೀವು ತಣ್ಣಗಾಗಬಿಡಿ ಸ್ವಲ್ಪ ಹೊತ್ತು, ಯಾಕೆಂದರೆ ಜಾರ್ ಬಿಸಿ ಇರುತ್ತೆ. ಆಮೇಲೆ ಇದಕ್ಕೆ ಬೆಲ್ಲ ಹಾಕ್ಕೊಳ್ಳಿ 1 ಸ್ಪೂನು. ಆಮೇಲೆ 1 ಸ್ಪೂನ್ ಉಪ್ಪನ್ನ ಹಾಕ್ಕೊಳ್ಳಿ. ಆಮೇಲೆ ಇದನ್ನ ಮತ್ತೆ ಬೀಸಿ ನೋಡಿ, ಈ ಥರ ಪೌಡರ್ ಆದಮೇಲೆ ನೀವು ತೆಕ್ಕೊಳ್ಳಿ. ಒಂದು ಇದಕ್ಕೆ ಹಾಕ್ಕೊಂಡು ಅದು ಉಂಡೆ ಉಂಡೆ ಇರುತ್ತೆ, ಅದನ್ನು ನೀವು ಮ್ಯಾಶ್ ಮಾಡ್ಕೊಳ್ಬೇಕು ನೋಡಿ ಈ ಥರ. ಆಮೇಲೆ ಇದನ್ನ ಮಿಕ್ಸ್ ಮಾಡ್ಕೊಳ್ಬೇಕು ಸ್ವಲ್ಪ. ಈಗ ನೋಡಿ, ಇಷ್ಟು ಚೆನ್ನಾಗಾಗಿತ್ತು, ತುಂಬ ಚೆನ್ನಾಗಾಗಿತ್ತು. ಇದನ್ನ ನೀವು ದೋಸೆ, ಇಡ್ಲಿ ಎಲ್ಲ ಹಾಕ್ಕೊಳ್ಬೋದು, ಚಿತ್ರಾನ್ನಕ್ಕೆ ಸಹ ಹಾಕ್ಕೊಳ್ಬೋದು. ಸಖತ್ತಾಗಿತ್ತು, ಸ್ಪೈಸಿನೂ ಇತ್ತು. ನಿಮ್ಗೆ ಇನ್ನೂ ಸ್ಪೈಸಿ ಬೇಕು ಅಂದರೆ ನೀವು ಇನ್ನೂ ಹೆಚ್ಚು ಮೆಣಸನ್ನ ಹಾಕ್ಕೊಳ್ಬೋದು. ಇದು ನೋಡಿ, ದೋಸೆ ಜೊತೆ ತಿಂದರೆ ಸಖತ್ತಾಗತ್ತೆ ದೋಸೆ ಇದು. ಇದ್ರ ಜೊತೆ ಆಯಿಲು ಅಥವಾ ಮೊಸರು ಹಾಕ್ಕೊಂಡ್ರು ಚೆನ್ನಾಗಾಗತ್ತೆ. ಸೊ ಇಷ್ಟೇ ಆಗಿತ್ತು ಇದು. Thank you for watching.